ಮುಕ್ಕೋಟಿ ದೇವತೆಗಳ ಅವತಾರ ಅವನದಾನ, ಮೂಲ ಪರಬ್ರಹ್ಮ ಅವನದಾನ. ಕತಿ ನೆನಪೈತಿ? ಯಾ ದೇವರನ್ನ ಪೂಜೆ ಮಾಡಿದ್ರು ಹೋಗಿ ಮುಟ್ಟೋದು ಒಬ್ಬ ದೇವರಿಗೆ. ಹೊಟ್ಟಿ ಒಂದು ತೃಪ್ತಿ ಆತಂದ್ರ ಎಲ್ಲ ಅಂಗಾಂಗಗಳು ತೃಪ್ತಿ ಆಗ್ತಾವ, ಹೌದಾ? ನೀವು ಯಾರಿಗೆ ಉಣಿಸ್ತೀರಿ? ಹೊಟ್ಟೆಗೆ ಉಣಿಸ್ತೀರಿ, ಹೌದಾ? ಕೈಗೆ ಯಾರು ಉಣಿಸ್ತೀರಿ? ಕಣ್ಣಿಗೆ ಯಾರು ಉಣಿಸ್ತೀರಿ? ಹೊಟ್ಟಿ ಒಂದು ತುಂಬ್ತು ಎಲ್ಲನೂ ಸಂತೃಪ್ತ ಆಗ್ತಾವ, ಹೌದಾ? ಸದ್ಗುರುನಾಥನೊಬ್ಬನನ್ನು ತೃಪ್ತಿ ಮಾಡಿದ್ರೆ ಮುಕ್ಕೋಟಿ ದೇವತೆಗಳು ಸಂತೃಪ್ತ ಆಗ್ತಾರೆ. ಎಲ್ಲ ದೇವ್ರ ರೂಪದಾಗ ಅವನೇ ಅದಾನ. ಪಂಡ್ರಾಪುರದ ಪಾಂಡುರಂಗಾಗಿ ಗೋವಿಂದ ಸಂತರಿಗೆ ದರ್ಶನ ಕೊಟ್ಟಾನ. ಕೇಳಿದ್ರಲ್ಲ ನಿನ್ನ ಕತಿ. ಗುಡ್ಡಾಪುರ ದಾನಮ್ಮನ ರೂಪದೊಳಗ ಅಜ್ಜ ಅವ್ರಿಗೆ ಆಶೀರ್ವಾದ ಮಾಡ್ಯಾನ. ಶಿರ್ಡಿ ಬಾಬಾ ಸ್ವತಃ ತನ್ನ ಬಾಯಲ್ಲಿ ಹೇಳ್ಯಾರ, ಅಲ್ಲೇ ನಾನು ಅದನ್ನೇ ಮತ್ತೆ ಇಲ್ಲಿ ತನ ಯಾಕೆ ಬಂದ್ಯೋ ಅಂತ ಚಿಕ್ಕಮಲ್ಲಿಗೆ ಒಡಗದ ಭಕ್ತ ಕೇಳಿದ್ರು. ಇವೆಲ್ಲ ಕತಿ ನಿನ್ನೆ ಹೇಳಿದ್ವಿ. ಇವತ್ತ ಅದರ ಮುಂದುವರೆದ ಭಾಗವನ್ನ ನೋಡೋಣ. ನೀನು ಜ್ಞಾನದೇವನ ಅವತಾರವನ್ನು ಧಾರಣ ಮಾಡಿದಾಗ ಒಂದು ಕ್ವಾಣದ ಕಡೆಯಿಂದ ವೇದ ಹೇಳಿಸಿದೆ. ಹಂಗ ನಾನು ಒಂದು ಕ್ವಾಣ ಇದ್ದಂಗದೇನಪ್ಪ, ನನಗೂ ನಿನ್ನ ಗ್ರಂಥ ಬರೆಯುವಷ್ಟು ಬುದ್ಧಿಶಕ್ತಿ ಇಲ್ಲ ಸ್ವಾಮಿ, ನೀನೇ ನನ್ನ ಒಳಗೆ ಹೊಕ್ಕ ನಿನ್ನ ಚರಿತ್ರೆ ನೀ ಹೇಳಿಸಿಗೋ. ಗುರುನಾಥ್ ಒಲ್ದಂದ್ರ ಕ್ವಾಣ ಹೋಗಿ ಜಾಣಕತಿ, ಕಡ್ಡಿ ಹೋಗಿ ಗುಡ್ಡಕತಿ, ಮೂರ್ಖ ಹೋಗಿ ಪಂಡಿತಕನ, ಬಡವ ಹೋಗಿ ಬಲ್ಲಿದಕ್ಕನ. ಗುರುನಾಥನೊಳಗೆ ಆ ಶಕ್ತಿ ಐತಿ. ಕಡ್ಡಿ ಗುಡ್ಡ ಮಾಳ್ಪ ಶಕ್ತಿಯು ದೊಡ್ಡ ರೂಪ ನಿನ್ನಲ್ಲಿ ತೋರ್ಪುದು, ಮಡ್ಡ ಬುದ್ಧಿಯಂ ನೀಗಿಸೆಂದು ಕೈ ಒಡ್ಡಿ ಬೇಡುವ ರೂಢಧಾತಗೆ. ನೀವು ಒಲಿದಿ ಅಂದ್ರೆ ಎಂತೆಂಥ ಪವಾಡಕವಪ್ಪ ಸ್ವಾಮಿ, ಯಾತ್ಕೂ ಕೆಲಸಕ್ಕೆ ಬರ್ಲಾರ್ದ ಸಹಿತ ಕಿಮ್ಮತ್ತಿಂದ ಆಕತ್ ನೀ ಕೃಪಾ ಮಾಡಿದೆ ಅಂದ್ರೆ ಸಿದ್ಧಾರೂಢ ಅಜ್ಜನ ಹತ್ರ ಅಂತ ತಾಕತ್. ಮಹಾರಾಷ್ಟ್ರದೊಳಗ ಮಾವುಲಿ, ಇಲ್ಲಿ ಪಂಡ್ರಾಪುರದ ಸಂಪ್ರದಾಯ ಅದಾರ, ಮಾಳ್ಕರಿಗಳು ಅದಾರಲ್ಲ, ಸಂತರ ಅದಾರ.
ಅವರು ಜೈಕಾರ ಹಾಕೋ ಮುಂದಂತಾರ, ಬೋಲಾ ಪುಂಡಲೀಕ ವರದ ಹರಿವಿಠಲ್ ಶ್ರೀ ಜ್ಞಾನದೇವ್ ತುಕಾರಾಮ್ ಅಂತಾರ. ಹೋದಲ್ ಮೊದಲು ತಗೊಂತಾರ ಜ್ಞಾನದೇವ್, ಆಮೇಲೆ ತುಕಾರಾಮ್. ಅವ್ರಿಗೆ ಮಾವುಲಿ ಅಂತಾರ ಅವರು, ತಾಯಿ, ಗುರು ತಾಯಿ. ಜ್ಞಾನೇಶ್ವರನ ಅವತಾರ ಬೇರೆ ಯಾರಲ್ಲ, ಮಹಾರಾಷ್ಟ್ರ ಉದ್ಧಾರ ಮಾಡಕ ಜ್ಞಾನೇಶ್ವರ, ಅವನೇ ಕರ್ನಾಟಕ ಉದ್ಧಾರ ಮಾಡ್ಲಿಕ್ಕೆ ಸಿದ್ಧಾರೂಢ ರೂಪದಿಂದ ಬಂದಂಥವ್ರು ಬೇರೆ ಯಾರಲ್ಲ, ಆ ಜ್ಞಾನೇಶ್ವರೇ ಹೊಳ್ಳಿ ಸಿದ್ಧಾರೂಢಾಗಿ ಕರ್ನಾಟಕ ಉದ್ಧಾರ ಮಾಡಕ್ ಬಂದಾರ. ಈ ಮಾತು ನಾ ಹೇಳಕತ್ತಿಲ್ಲ, ಸ್ವತಃ ಗೊಂದಾವಲೆ ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದ ಮಾತಿದು. ಸಿದ್ಧಾರೂಢ ಜ್ಞಾನದೇವರ ಅವತಾರ. ಸ್ವಲ್ಪ ಏನೋ ಜಗಳ ಬಂದಾಗ, ಏ ಕ್ವಾಣ ನಿನಗೇನ್ ತಿಳಿತತೋ, ಸನ್ಯಾಸಿ ಮಗಗ ವೇದ ಓದಕ್ಕಾಕತ್ ಕ್ವಾಣ, ನಡಿ ಹೋಗ, ನಿನಗ ಉಪದೇಶ ಕೊಡಾಕ ಬರೋದಿಲ್ಲ, ನಮ್ಮ ಒಳಗೆ ತಗೊಳಕ್ ಬರಂಗಿಲ್ಲ ಅಂತ ಕ್ವಾಣಗ ಹೋಲಿಸಿದ ಜ್ಞಾನೇಶ್ವರ ಮಗು ಇದ್ದಾಗ. ಹೊಳ್ಳಿ ಮಾತಾಡಿದ ಜ್ಞಾನೇಶ್ವರ ಸಣ್ಣ ಹುಡುಗ, ಸ್ವಾಮಿ ಬ್ರಹ್ಮಜ್ಞಾನಿ ಮನಸ್ಸು ಮಾಡಿದ್ರ ಕ್ವಾಣ ಸಹಿತ ಮಾತಾಡ್ತದ್ರಿ, ದೊಡ್ಡ ಬ್ರಹ್ಮಜ್ಞಾನಿ ಬಂದ ಹೋಗು ನೋಡೋಣ ಹಂಗಾದ್ರ ಕ್ವಾಣಗ ಮಾತಾಡ್ಸು, ಆ ಕ್ವಾಣ ಮಾತಾಡ್ತಂದ್ರ ನಿನಗೂ ಉಪದೇಶ ಕೊಡಾಕ ಬರ್ತೈತೆ ಅಂತ. ಯಾಕ ಅವರಿಗೆ ಐ ಈ ಜನಿವಾರ ಹಾಕುವಂತ ಮೌಂಜಿ ಮಾಡಾಕ ಎಲ್ಲ ನಿರಾಕರಣೆ ಮಾಡಿದ್ರು. ಅದೇನ್ ದೊಡ್ಡ ಮಾತ್ರಿಯಪ್ಪ, ಭಗವಂತನ ಆಶೀರ್ವಾದ ಇದ್ರಿ ಎಲ್ಲ ಆಕತ್ತಂತ ಒಂದು ಕ್ವಾಣದ ಮ್ಯಾಲ ಕೈ ಇಟ್ಟು, ಯಪ್ಪ ವೇದ ಕೇಳ್ಬೇಕಂತ ಆಶೆಗೆತ್ತಂತ ಹೇಳಂತೇಳಿ ತಲೆ ಮ್ಯಾಲ ಕೈ ಇಟ್ರ ಕ್ವಾಣ ವೇದ ಹೇಳಕ್ ಚಲೋ ಮಾಡ್ತಿದ್ದ. ನಡೆದ ಪವಾಡ ಕ್ವಾಣ ವೇದ ಹೇಳಾಕತ್ತು. ಯಪ್ಪ ನೀವು ಒಲದ ತಲೆ ಮ್ಯಾಲ ಕೈ ಇಟ್ರ ಕ್ವಾಣ ಹೇಳ್ತಂತ ಸಿದ್ಧ. ಹಂಗೆ ನಾನು ಒಂದು ಕ್ವಾಣ ಇದ್ದಂಗೆ ಅದೀನಿ ಸ್ವಾಮಿ, ನನಗೂ ಆಶೀರ್ವಾದ ಮಾಡು. ನಿಜವಾಗಿಯೂ ಸಿದ್ಧಾರೂಢ ಕ್ವಾಣನಂತವ್ರ ಕಡೆಯಿಂದ ಸಹಿತ ಪ್ರವಚನ ಮಾಡಿಸ್ಯಾರ. ಹುಬ್ಳಿ ಮಠದಾಗ ಒಂದು ಮುದುಕಿ ಹಾವೇರಿದ ಬಸಮ್ಮ ಅಂತ, ಹಾವೇರಿ ಬಸಮ್ಮ ಗಂಡ ಸತ್ತಿಂದ ಮಠದಾಗ ರೊಟ್ಟಿ ಬಡಿಯೋ ಸೇವಾ ಮಾಡ್ತಿತ್ತು ಮುದುಕಿ. ಎಲ್ಲ ತ್ಯಾಗ ಮಾಡಿ ಬಂದ ಮಠದಾಗ ಉಳ್ದಿತ್ತು. ದಿನಾ ರೊಟ್ಟಿ ಬಡಿತಿದ್ಲು. ಅಕ್ಕಿ ತಲೆಯಾಗ ಬಂತು, ಒಂದಿನ ನಾನು ಪ್ರವಚನ ಕೇಳಕ್ ಹೋಗ್ಬೇಕು. ಏಯ್ ಏ ಹುಚ್ಚಿ ಹೊಡಿ ಅಕ್ಕಿಗೆ ತಲೆಗೆ, ಅಲ್ಲಿ ನೋಡಿ ತಲೆ ತಲೆ ಕೂಡಿಸಿ ಅಕ್ಕಿ ತಲೆಯಾಗಿನ ಏನು ಇಕ್ಕಿ ತಲೆಯಾಗ ಬರ್ತಾವು. ಏಯ್ ಎತ್ತಕ್ಕೆ ಬಂದಿ ಇಲ್ಲಿ?
ಇಟ್ಟು ಬಂದರೂ ಇದು ಮಾತಿಗೆ ಹತ್ಯಾಳ ನೋಡಕ್ಕಿ. ಇದನ್ನ ಕಲ್ಸ್ಯಾರನು ಶಾಲ್ಯಾಗ? ಮನ್ಯಾಗ ಒಂದಿಟ್ಟು ಹೇಳಿ ಕರ್ಕೊಂಬರಲ್ಲ ಅವಕ್ಕ. ಭಾಳ ಸಡ್ಲು ಕೊಡಬಾರ್ದು ಹುಡುಗರಿಗೆ. ಇತ್ತಿತ್ಲಾಗಿನ ಮಂದಿ ಹುಡ್ರಿಗೆ ಹೊಡೆಯೋದ ಬಿಟ್ಟವು, ಮಾಸ್ತರ್ ಹೊಡೆದ್ರೆ ಜಗಳ ತಕ್ಕೊಂಡು ಹೋಕ್ಕವು. ಹಾ, ಸ್ವಲ್ಪ ಬಿಗಿ ಇಡ್ಬೇಕು ಹುಡುಗರನ್ನ. ಭಾಳ ಸಡ್ಲು ಕೊಟ್ಟಿರಿ ನೀವು ಅಂಕಲಿ. ಯಾಕಂದ್ರ ಭಾಳ ಕಡೆಗೆ ನಾವು ಕಾರ್ಯಕ್ರಮಕ್ಕೆ ಹೋಕ್ಕೇವಿ, ಇಂಥ ಹುಡುಗರೆಲ್ಲ ನಮಗೆ ಭೇಟಿ ಆಗಿಲ್ಲ. ಒಂದ ದಿನ ಅಟ್ಟ ಗದ್ದಲ ಮಾಡ್ತಾವು. ಇಲ್ರಿ ನಿಮ್ದ ಬೇಷ್ ಅಂತೀರೇನೋ ನೀವು, ವರ್ಷ ವರ್ಷ ಇದಕ್ಕೂ ಗದ್ದಲ ಮಾಡ್ತಾರೆ. ಸ್ವಲ್ಪ ಬಿಗಿ ಮೇಲೆ ಇಡ್ರಿ ಹುಡುಗರನ್ನ. ಏನು ಹೇಳಾಕತ್ತಿದ್ವಿ? ಕ್ವಾಣಂದ ಮುಗ್ದತಿ, ಮುಂದಿಂದ ಬಸಮ್ಮಜ್ಜಿ ಒಮ್ಮೆ ಆಕಿ ತಲೆಯಾಗ ವಿಚಾರ ಬಂತಂತ, ಎಲ್ಲೆಲ್ಲಿಂದ ಮಂದಿ ಬಂದು ಸಿದ್ಧಾರೂಢರ ಪ್ರವಚನ ಕೇಳ್ತಾರ, ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ಆದೆವು ನಿಂಬೆಂದೆ ಅಂತ ಆನಂದದಿಂದ ಧನ್ಯತಾ ಭಾವ ಅನುಭವಿಸ್ತಾರ. ನಾನು ಹತ್ತು ವರ್ಷ ಆತು ಮಠದಾಗದೀನಿ, ನನ್ನ ಹಣೆ ಬರಕ್ ಬರೀ ರೊಟ್ಟಿ ಬಡಿಯೋದ ಆತು, ಒಂದೂ ದಿನ ಪ್ರವಚನ ಕೇಳಲಿಲ್ಲ. ಇವತ್ತು ಹೋಗೇ ಬಿಡೋಣಂತ ಅವತ್ತು ರೊಟ್ಟಿ ಮಾಡೋದು ಬಿಟ್ಟು ಪ್ರವಚನಕ್ಕೆ ಬಂದು ಕುಂತು. ಎರಡು ವೇಳೆ ಪ್ರವಚನ ಮಾಡ್ತೀರಿ ಸಿದ್ಧಾರೂಢ, ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಪ್ರವಚನ. ಮುದುಕಿ ಬಂದು ಕುಂದ್ರ ಹಿಂಗ್ ಕುಂದರ್ತ್ ಕುಂದರ್ತ್ ಅನ್ನೋದ್ರಾಗ ಸಿದ್ಧಾರೂಢರ ನೆದರ ಬಸಮ್ಮನ ಮ್ಯಾಲ ಹೋಯ್ತು. ಅಜ್ಜ ಯಾಕೋ ನನ್ನ ನೋಡ್ತಾನಂತ ಅವ್ರಗ ಕುಂದ್ರಕತ್ತಿದ್ಲ, ಸೊನ್ನೆ ಮಾಡಿದ್ ಎದ್ದೇಳ. ಮುದುಕಿ ಕುಂತದ್ ಎದ್ ನಿಲ್ತ್. ಸೊನ್ನೆ ಮಾಡಿದ್ರು, ಹೋಗ್ ರೊಟ್ಟಿ ಬಡಿ ಹೋಗಂತ ಸೊನ್ನೆ ಮಾಡಿದ್ರು. ಈಕಿಗಿಟ್ಟು ಸಿಟ್ಟು ಬಂತು, ಮಂದಿ ಒಟ್ಟರು ಹೊಳ್ಳಿ ಅಕ್ಕಿನ ನೋಡಕತ್ರು. ಇಷ್ಟು ಮಂದಿಯಾಗ ಯಾರನ್ನಾರ ಎಬಸಿ ಬೈದ್ವಿ ಅಂದ್ರೆ ಎಲ್ಲರೂ ಅಕ್ಕಿ ಕಡೆ ನೋಡ್ತಾರೆ, ಅವಾಗ ಅವ್ರಿಗೆ ಅವಮಾನ ಆದಂಗೆ ಆಕತಿ. ಸಿಟ್ಟು ಎಟ್ಟು ಬಂತಂದ್ರೆ ಈ ಮುದುಕ ನನ್ನ ಒಬ್ಬನ ವಜ್ಜಾಗಿದ್ ನಾನು ಇಟ್ಟು ಮಂದ್ಯಾಗ ನಾನು ಎಬಸಿ ಕಳಿಸಿದ. ನಾವು ಒಂದು ದಿನ ತಪ್ಪಿ ರೊಟ್ಟಿ ಬಡಿಯೋದು ಬಿಟ್ಟು ಬಂದ್ರೆ ನಾನು ರೊಟ್ಟಿ ಬಡಿಯೋಕೆ ಕಳಿಸಿ ಸಿಟ್ಟು, ಹೆಣ್ಮಕ್ಳ ಸಿಟ್ಟು ಯಾರ ಮೇಲೆ ತೋರಿಸ್ತಾರೆ? ಯಾದ್ರ ಮೇಲೆ? ಪಾಂಡ್ಯದ ಮ್ಯಾಲ, ರೊಟ್ಟಿ ಮ್ಯಾಲ. ನಾವು ಒಮ್ಮೆ ಹಿಂಗ ಕೇಳಿದ್ವಿ, ಯಾಕೆ ಬಾಂಡೆ ಯಾಕೆ ದಬ್ಬ ದಬ್ಬ ಬಡಿತೀರಿ ಗಂಡನ ಮೇಲಿನ ಸಿಟ್ಟಿಗೆ? ಪಾಪ ಅವು ಬಾಂಡೆ ಏನು ಮಾಡ್ಯಾವ? ಅವ್ರು ಹೇಳಿದ್ರು, ಇಲ್ರಿ ಬಾಂಡೆ ಮೇಲೆ ಅವನ ಹೆಸರು ಇರ್ತದ, ಅದಕ್ಕೆ ಬಡಿತಾರಂತಾರೆ. ಯಾಕೆ ಅವಾಗ ಬಡಿಯಕ್ಕೆ ಬರ.
ಮುದುಕಿ ಸಿಟ್ಟಿಗೆ ಏನು ಮಾಡ್ತೀರಿ, ರಬ್ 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 ಬಡಿಯಾಕತ್ಲು ರೊಟ್ಟಿನ. ರೊಟ್ಟಿ ಬಡಿಯೋ ಆವಾಜ್ ಇಲ್ಲಿ ಶಾಸ್ತ್ರ ಕೇಳಾಕತ್ತು. ಅಜ್ಜಗ ಅರ್ಥ ತಲೆಯಲ್ಲಿ ಮುದುಕಿಗೆ ಸಿಟ್ಟು ಬಂದೈತಿ. ಪ್ರವಚನ ಮುಗಿದ ಮ್ಯಾಲ ಸಾವಕಾಶ ನಡ್ಕೊಂತ ಒಳ, ಏನ ಯವ್ವ ಬಸವ್ವ ರೊಟ್ಟಿ ಆವಾಜ್ ಭಾಳ ಬರಾಕತೈತಿ ಅಂತ ಆಕಿನ ಮತ್ತೆ ರಮಿಸ್ಬೇಕಲ್ಲ. ಹಾ, ನಾ ಏನ್ ದಿನ ಬರ್ತಿದ್ ನಾನು ನಿನ್ನ ಶಾಸ್ತ್ರ ಕೇಳಾಕ, ನನ್ನ ಯಬಿಷಿ ಹಂಗ್ ಕಳಿಸಿದೆ ಅಂತ ಮುದುಕಿ ಜಗಳ ತೆಗಿ ಯಾಕೆ ಸತ್ತ. ಭಾಳ ದಿನ ಪ್ರೇಮದಿಂದ ಸೇವಾ ಮಾಡೋ ಮುದುಕಿ ಅಜ್ಜವ್ರ ನಕ್ರ, ಏ ನಿನಗೆ ಯಾಕೆ ಬೇಕು ಶಾಸ್ತ್ರ ಅಪ್ಪ, ಮಠದಾಗ ಅದೇನಿ, ನನಗೆ ಧರ್ಮದ ಮರ್ಮ ಗೊತ್ತಿಲ್ಲ, ಆಧ್ಯಾತ್ಮ ಗೊತ್ತಿಲ್ಲ, ಪ್ರವಚನ ಗೊತ್ತಿಲ್ಲ, ಶಾಸ್ತ್ರ ಗೊತ್ತಿಲ್ಲ, ಸುಮ್ಮನೆ ಕತ್ತಿ ದುಡ್ದಂಗೆ ದುಡಿಯೋದು ಒಂದ, ನಿನಗೆ ಯಾಕೆ ಬೇಕುವ ಶಾಸ್ತ್ರ ಅಪ್ಪ? ತಿಳ್ಕೊಳಕ ಬೇಕು, ಯಾರ ಕೇಳಿದ್ರ ಆಧ್ಯಾತ್ಮ ಹೇಳಾಕ ಬೇಕು. ಅಮ್ಮ.